ಗರ್ಗರಿಯಾದ ರುಚಿಯಾದ ವಡೆ ಅಂದ್ರೆ ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ಲರಿಗೂ ಇಷ್ಟ. ತುಂಬಾ ರುಚಿಯಾಗಿರುತ್ತೆ. ಇದ್ರ ಜೊತೆ ಟೀ ಕಾಫಿ ಇದ್ರೆ ಇನ್ನ ತುಂಬಾ ಚೆನ್ನಾಗಿರುತ್ತೆ. ಕೆಲವೊಂದು ರೆಸಿಪಿಗಳನ್ನ ಶೇರ್ ಮಾಡಿ ಸಿಸ್ ಅಂತ ಕೇಳ್ತಾ ಇರ್ತೀರಲ್ವಾ, ಇವತ್ತು ವಡೆ ಮಾಡ್ತಾ ಇದ್ದೆ ಮಕ್ಳಿಗೋಸ್ಕರ. ಬರೋ ಅಷ್ಟ್ರಲ್ಲಿ ಏನಾದ್ರೂ ಸ್ನಾಕ್ಸ್ ಮಾಡಿಟ್ರೆ ತುಂಬಾ ಇಷ್ಟ ಆಗುತ್ತೆ ನನ್ನ ಮಕ್ಳಿಗೆ. ಹಂಗಾಗಿ ಬನ್ನಿ ಅದನ್ನ ಗರ್ಗರಿಯಾಗಿ ಒಂದಿನ ಪೂರ್ತಿ ಇಟ್ರು ಅದೇ ಒಂದು ಗರ್ಗರಿತನ ಹಂಗೆ ಇರ್ಬೇಕು ಅಂತಂದ್ರೆ ಹೆಂಗ್ ಮಾಡೋದು ಅಂತ ತೋರ್ಸ್ಕೊಡ್ತೀನಿ. ಹ್ಮ್ ಇಲ್ಲಿ ಒಂದು ಲೋಟದಷ್ಟು ನಾನು ಕಡಲೆಬೇಳೆನ ತಗೊಂಡಿದ್ದೀನಿ. ಒಂದ್ ಲೋಟ ಹಾಕೊಂಡಿದ್ದೆ, ಆಮೇಲೆ ಯಾಕೋ ಸಾಲಲ್ಲ ಅನ್ನಿಸ್ತು, ಮತ್ತೆ ಅರ್ಧ ಲೋಟ ಹಾಕೊಂಡು ಒಂದ್ ಎರಡೂವರೆಯಿಂದ ಮೂರ್ ಗಂಟೆಗಳ ಕಾಲ ನೆನೆ ಹಾಕಿ ಇಟ್ಕೊಳ್ಬೋದು. ಆಗಲ್ಲ ಅನ್ನೋರು ಒನ್ ಅವರ್ ಕೂಡ ನೆನೆ ಹಾಕಿ ಇಟ್ಕೊಂಡ್ರೆ ಸಾಕಾಗುತ್ತೆ. ಈ ತರ ನೆಂದಿರ್ಬೇಕು ಕಾಳು. ಇದನ್ನ ಪೂರ್ತಿಯಾಗಿ ನೀರ್ನ ಬಸ್ತು ಒಂದ್ ಕಡೆ ಇಟ್ಕೊಂಡಿದೀನಿ. ಒಂದು ಮಸಾಲೆ ಬೇಕಾಗುತ್ತೆ ಇದಕ್ಕೆ, ಇದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಸಿರು ಮೆಣಸಿನ್ಕಾಯಿನ ನಾನು ಆ ಒಂದ್ ಹತ್ತನ್ನ ಹಾಕೊಂಡಿದ್ದೀನಿ. ಸ್ವಲ್ಪ ಒಂದ್ ಇಂಚಷ್ಟು ಶುಂಠಿ, ಒಂದಿಷ್ಟು ಚಕ್ಕೆ ತಗೊಂಡಿದ್ದೀನಿ. ಆಮೇಲೆ ಕರ್ಬೇವಿನ ಸೊಪ್ಪನ್ನ ನಾನು ಇದಕ್ಕೇನೆ ರುಬ್ಬೋದಕ್ಕೆ ಹಾಕೊಂಡು ಎರಡು ಬೆಳ್ಳುಳ್ಳಿಗಳನ್ನ ತಗೊಂಡು ಈ ತರ ಇದ್ ಮಾಡಿ ಹಾಕೊಂಡು ಈ ತರ ಒಂದು ತರ್ತರಿಯಾಗಿ ಒಂದು ಪೇಸ್ಟ್ ನ ಮಾಡ್ಕೊಂಡಿದ್ದೀನಿ. ಇದನ್ನ ಈ ಮಸಾಲೆ ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಬರುತ್ತೆ, ಒಳ್ಳೆ ಘಮ ಬರುತ್ತೆ, ರುಚಿಯಾಗಿರುತ್ತೆ. ಆಯ್ತಾ, ಬನ್ನಿ ಇವಾಗ ಇದನ್ನ ಒಂದು ಬೌಲ್ಗೆ ಹಾಕೊಳ್ಬೇಕಾಗತ್ತೆ. ಈರುಳ್ಳಿ ಅದೆಲ್ಲಾನು ಕೂಡ ಸ್ವಲ್ಪ ದೊಡ್ಡ ಬೌಲ್ಗೆ ಹಾಕೊಳ್ಳಿ, ಯಾಕೆಂದ್ರೆ ಮಿಕ್ಸ್ ಮಾಡ್ಬೇಕಲ್ವಾ ನಾವು. ಹಂಗಾಗಿ ಆ ತುಂಬಾ ಜನ ವಡೆ ಮಾಡ್ತಿರ್ತೀರಾ, ಏನಾದ್ರೂ ಇದ್ರಲ್ಲಿ ಇದಿತ್ತು ನೀವ್ ಯಾವ ತರ ಮಾಡ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಗೊತ್ತಿಲ್ಲದವರು ಒಂದ್ ಸ್ವಲ್ಪ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ, ನಿಮ್ಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಇವಾಗ ನೀರ್ನೆಲ್ಲ ಬಸ್ತಿಟ್ಕೊಂಡಿದ್ದೀನಿ. ನೀರು ಒಂದ್ ಸ್ವಲ್ಪನೂ ಇರಬಾರ್ದು ಆಯ್ತಾ. ನೀರಿದ್ರೆ ಏನಾಗುತ್ತೆ, ತೆಳ್ಳಗಾಗ್ಬಿಡುತ್ತೆ. ಆ ಹಿಟ್ಟು ಹಾಕ್ಬೇಕು, ಈ ಹಿಟ್ಟು ಹಾಕ್ಬೇಕು, ಏನೂ ರಿಸ್ಕ್ ಬೇಡ. ನೀರ್ನ ಬಸ್ತು ಈ ತರ ಸಣ್ಣ ಜಾರ್ ತಗೊಂಡು ಸ್ವಲ್ಪ ಸ್ವಲ್ಪನೇ ಹಾಕಿ ರುಬ್ಕೊಳ್ಳಿ. ಮೇಲೆಲ್ಲ ಒಂದೊಂದು ಕಾಳು ಹಂಗೆ ಇದೆಯಲ್ವಾ, ಅದೇನು ಪ್ರಾಬ್ಲಮ್ ಇಲ್ಲ, ಯಾಕೆಂದ್ರೆ ಗರ್ಗರಿಯಾಗಿ ತುಂಬಾ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಇದು. ಹಂಗಾಗಿ ಒಳಗಡೆ ಸಾಫ್ಟ್ ಆಗಿದೆ. ಇವಾಗ ನೀಟಾಗಿ ಆ ಬೌಲ್ಗೆನೆ ಇದನ್ನು ಕೂಡ ಶಿಫ್ಟ್ ಮಾಡ್ಕೊಳ್ಳೋಣ. ನಾನೊಂದು ಮೂರ್ ಸಲಿ ಮೂರ್ ಬಾರಿ ಆಯ್ತು ಅಷ್ಟೇನೆ ಅದನ್ನ ರುಬ್ಕೊಂಡು ಆ ಈ ಒಂದು ಬೌಲ್ಗೆ, ನಾನು ಅದಕ್ಕೆ ಹೇಳಿದ್ದು ಸ್ವಲ್ಪ ದೊಡ್ಡ ಬೌಲ್ನ ಇಟ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ಅಂತೇಳಿ. ಆಮೇಲೆ ಈರುಳ್ಳಿ ಎಲ್ಲ ಕಟ್ ಮಾಡಿ ಹಾಕ್ತೀವಲ್ವಾ, ಹಂಗಾಗಿ ಬೇಕಾಗತ್ತೆ. ಇವಾಗ ಈ ತರ ಚೆನ್ನಾಗಿ ರುಬ್ಬಿ ಹಾಕೊಂಡ ನಂತರ ಇದಕ್ಕೇನೆ ನಾವು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಕೂಡ ಹಾಕೊಳ್ಬೇಕಾಗತ್ತೆ. ಆ ಪ್ರತಿದಿನ ಏನಾದ್ರೂ ಒಂದು ಸ್ನಾಕ್ಸ್ ಮಾಡೋಣ ಅಂತ ಅನ್ಸುತ್ತೆ, ಆದ್ರೆ ಟೈಮ್ ಇಲ್ವಲ್ಲಪ್ಪ ಅಂತ ನಮಗ್ ನಾವೇನೇ ರೀಸನ್ನ ಹೇಳ್ಕೊಂತಾ ಇರ್ತೀವಿ. ಹಂಗಾಗಿ ಇವತ್ತು ಸೊಪ್ಪು ಸಾರು ಮಾಡಿದ್ದೆ, ಅದ್ರ ಜೊತೆಗೆ ಈ ತರ ವಡೆ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತಲ್ಲ. ಸೊಪ್ಪುದು ಪೂರ್ತಿಯಾಗಿ ಖಾಲಿಯಾಗಿತ್ತು. ಹಂಗಾಗಿ ಇವಾಗ ನೋಡಿ ಸ್ವಲ್ಪ ಈ ತರ ಗಟ್ಟಿ ಇತ್ತು ಅಂತಂದ್ರೆ ನೀವು ವಡೆ ತಟ್ಬೇಕಾದ್ರೆ ಕೈನಲ್ಲೇ ತಟ್ಟಿ ಹಾಕ್ಬಿಡ್ಬೋದು. ನೀವೇನ್ ಪೇಪರ್ ಮೇಲೆ ತಟ್ಬೇಕು ಆ ತರ ಏನು ಇರಲ್ಲ ಆಯ್ತಾ. ನೀವು ತೆಳ್ಳಗ್ ಮಾಡ್ಕೊಳಕ್ ಹೋಗ್ಬೇಡಿ, ನೀರ್ನ ಪೂರ್ತಿ ಬಸ್ಬಿಡಿ. ಇವಾಗ ಪೂರ್ತಿಯಾಗಿ ರುಬ್ಕೊಂಡು ಬಂದಿದ್ದೀನಿ. ಇವಾಗ ನೋಡ್ತಾ ಇದ್ದೀರಲ್ವಾ, ಇಷ್ಟು ಗಟ್ಟಿ ಇದೆ. ಇವಾಗ ನಾನು ಈರುಳ್ಳಿ ಮತ್ತೆ ಕೊತ್ತಂಬರಿ ಸೊಪ್ಪಂತೂ ಎಷ್ಟು ಫ್ರೆಶ್ ಆಗಿತ್ತು ಅಂದ್ರೆ ಅವಾಗ ಗಿಡದಿಂದ ಕಿತ್ತು ಹಂಗೆ ಕೊಟ್ಟಿದ್ರಂತೆ, ಹಂಗಾಗಿ ತುಂಬಾ ಚೆನ್ನಾಗಿ ಫ್ರೆಶ್ ಆಗಿತ್ತು. ಕಟ್ ಮಾಡ್ತಾ ಇದ್ರೆ ಇದ್ರಲ್ಲಿ ನಾಟಿ ಪಾರಮು ಆ ಥರ ಏನು ಬರಲ್ಲ ಆಯ್ತಾ. ಫ್ರೆಶ್ ಆಗಿರೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಒಣಗೋಗಿದ್ರೆ ನಾಟಿನೂ ಅಷ್ಟೇನೆ, ಒಂದೊಂದ್ಸಲಿ ಸ್ಮೆಲ್ ಬರಲ್ಲ. ಇದು ನೋಡಿ, ಈ ತರ ಚೆನ್ನಾಗಿ ನಾನು ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ಸಬ್ಸಿಗೆ ಸೊಪ್ಪಿತ್ತು ಅಂತಂದ್ರೆ ಅದನ್ನು ಸ್ವಲ್ಪ ಹಾಕೊಳ್ಳಿ, ವಡೆನಲ್ಲಿ ತುಂಬಾ ಚೆನ್ನಾಗಿರುತ್ತೆ ಸಬ್ಸಿಗೆ ಸೊಪ್ಪು. ಇರ್ಲಿಲ್ಲ, ನಾನು ಹಂಗಾಗಿ ಕೊತ್ತಂಬರಿ ಸೊಪ್ಪನ್ನೇ ಸ್ವಲ್ಪ ಎಕ್ಸ್ಟ್ರಾ ಹಾಕ್ತಾ ಇದ್ದೀನಿ. ಇವಾಗ ಹಾಕೊಂಡು ಇದನ್ನು ಕೂಡ, ಇದು ಶುಂಠಿ ಹಾಕಿದ್ವಲ್ಲ, ಎಷ್ಟು ಸ್ಲೈಸ್ ಆಗಿದೆ ನೋಡಿ. ಇದನ್ನ ಹಾಕೊಂಡು ಆ ಇದಕ್ಕೇನೆ ಒಳ್ಳೆ ಘಮ ಬರುತ್ತೆ, ಟೇಸ್ಟ್ ಬರುತ್ತೆ ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಎಕ್ಸ್ಟ್ರಾ ಹಾಕೋದ್ರಿಂದ. ನೋಡಿ ಈ ತರ ಹಾಕೊಂಡೆ. ಇವಾಗ ಈರುಳ್ಳಿ ಬೇಕಾಗಿತ್ತು, ಸಣ್ಣ ಈರುಳ್ಳಿ ತಗೊಂಬಂದ್ಬಿಟ್ಟಿದ್ದ ನಮ್ ಚಂದು, ಹಂಗಾಗಿ ಅದನ್ನೇನೆ ನಾನು ಬೆಳಿಗ್ಗೆನೆ ಬಿಡಿಸಿಟ್ಕೊಂಡ್ಬಿಟ್ಟಿದ್ದೆ. ಸಣ್ಣ ಈರುಳ್ಳಿ ಬಿಡ್ಸೋದು ಅಂದ್ರೇನೆ ಒಂದ್ ಸ್ವಲ್ಪ ಇದಾಗುತ್ತೆ. ದೊಡ್ಡ ಈರುಳ್ಳಿ ಆದ್ರೆ ಒಂದು ಎರಡು ಸಾಕಾಗ್ಬಿಡುತ್ತೆ. ಇದು ಸಣ್ಣ ಸಣ್ಣ ಈರುಳ್ಳಿ, ಹಂಗಾಗಿ ಇದನ್ನ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕಾಗತ್ತೆ. ಕಟ್ ಮಾಡ್ಕೊಂಡು ಈ ವಡೆ ಹಿಟ್ಟಿಗೆನೆ ನಾವ್ ಅದನ್ನ ಸೇರ್ಸ್ಕೊಂಡು ಆ ಸ್ಪೂನಲ್ಲೆಲ್ಲ ಮಿಕ್ಸ್ ಮಾಡಕ್ ಆಗಲ್ಲ, ಇದು ಕೈನಲ್ಲೇ ನಾವು ಮಿಕ್ಸ್ ಮಾಡ್ಬೇಕಾಗತ್ತೆ. ನೋಡಿ ಈ ತರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಆಕ್ಚುಲಿ ನಾನು ರವೆ ಕೇಕ್ ಮಾಡೋಣ ಅಂತ ಇದ್ದಿದ್ದು ಆಯ್ತಾ. ಹೆಂಗಿದ್ರು ಸೊಪ್ಪು ಸಾರು ಮಾಡಿದ್ನಲ್ಲ, ಅದನ್ನ ಹಂಚ್ಕೊಳ್ಳೋಕು ಕೂಡ ಬೇಕಲ್ವಾ ನೈಟ್ಗೆ ಅಂತ ಅಂದ್ಬಿಟ್ಟು ಮಕ್ಳು ಬರೋದಕ್ಕೂ ಒಂದ್ ಒಂದೊಂದ್ ಮೂರ್ ಮೂರ್ ಮಾಡಿ ಇಟ್ಬಿಟ್ರೆ ಆಮೇಲೆ ಅವರು ಕೂಡ ತಿಂತಾರೆ, ನೈಟ್ಗೂ ಕೂಡ ಸೊಪ್ಪು ಸಾರು ಜೊತೆಗೆ ಒಂದೊಂದ್ ಎರಡು ಮಾಡ್ಕೊಡ್ಬೋದು ಅಂತ ಈ ತರ ಪ್ಲಾನ್ ಮಾಡ್ಕೊಂಡು ಮಾಡ್ತಾ ಇದ್ದೀನಿ. ಇವಾಗ ನೋಡಿ ಈ ತರ ಕಟ್ ಮಾಡ್ಕೊಂಡಿದ್ದಾಯ್ತು. ಇದ್ರ ಜೊತೆ ಹಾಕೊಳ್ತೀನಿ. ಕೆಳಗಡೆ ಮಸಾಲೆ ಇದೆ, ಅದ್ರ ಮೇಲೆ ಕಡಲೆಬೇಳೆ ಇದೆ, ಆ ಕಡಲೆಬೇಳೆ ರುಬ್ಬಿರೋದಿದೆ, ಅದ್ರ ಮೇಲೆ ಈರುಳ್ಳಿ ಕೊತ್ತಂಬರಿ ಸೊಪ್ಪಿದೆ. ಇವಾಗ ನಾವು ನೀಟಾಗಿ ಎಷ್ಟು ಬೇಕೋ ಅಷ್ಟು ನೀರ್ ಆ ನೀರು ಅಂತ ಇದೀನಿ ನೋಡಿದ್ರ, ನೀರೆಲ್ಲ ಉಪ್ಪನ್ನ ಹಾಕೊಳ್ಬೇಕಾಗತ್ತೆ. ನೋಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡೆ. ಉಪ್ಪನ್ನ ಹಾಕೊಂಡು ಇವಾಗ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಬೇಕಾಗತ್ತೆ. ಎಲ್ಲೂ ಕೂಡ ನೀರ್ನ ಸೋಕ್ಸ್ಬಾರ್ದು ಆಯ್ತಾ. ಸೋಕ್ಸಿದ್ರೆ ನೀವು ಆಮೇಲೆ ಅಕ್ಕಿ ಹಿಟ್ಟೆಲ್ಲ ಹಾಕೋಬೇಕಾಗತ್ತೆ. ಆಮೇಲೆ ಕಡಲೆ ಬೇಳೆ ಇತ್ತಲ್ಲ ಅದನ್ನ ಬಸ್ದ್ಬಿಡಿ, ನೀರ್ ಇರ್ಬಾರ್ದು ಅದ್ರಲ್ಲಿ. ನೀರಿತ್ತು ಅಂದ್ರೆ ತೆಳ್ಗಾಗ್ಬಿಡುತ್ತೆ. ನೋಡಿ ಈ ತರ ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಯಾವುದೇ ರೀತಿ ಸೋಡಾ ಬೇಡ, ಏನು ಹಾಕೋಕ್ ಹೋಗ್ಬೇಡಿ ಆಯ್ತಾ, ಇಷ್ಟೇನೆ ಇದು. ಇವಾಗ ಒಂದ್ ಕಡೆ ಎಣ್ಣೆ ಕೂಡ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಇದನ್ನ ಎಷ್ಟ್ ಚೆನ್ನಾಗಿ ಮಿಕ್ಸ್ ಮಾಡ್ತೀರಾ ಅಂದ್ರೆ ಆ ಕೆಳಗಡೆ ಇರೋ ಮಸಾಲೆನೂ ಕೂಡ ಚೆನ್ನಾಗಿ ಬೆರ್ ಬೆರಿಬೇಕು, ಆಮೇಲೆ ಈರುಳ್ಳಿನೂ ಕೂಡ ಚೆನ್ನಾಗಿ ಎಲ್ಲ ಕಡೆ ಹೊಂದ್ಕೋಬೇಕು. ಹಂಗೆ ನೀವು ಕಲ್ಸ್ಬೇಕಾಗತ್ತೆ. ಕಲ್ಸ್ಬಿಟ್ಟು ಕಲ್ಸ್ಬಿಟ್ಟು ಒಂದು ಉಂಡೆ ಮಾಡಿ ನೋಡಿ ಆಯ್ತಾ. ಅವಾಗ ನಿಮ್ಗೆ ಗೊತ್ತಾಗುತ್ತೆ. ಇದನ್ನೇನ್ ನಾನು ಪೇಪರ್ ಮೇಲೆ ತಟ್ಟೋದು ಅದೇನು ಇಲ್ಲ, ಕೈ ಮೇಲೆ ತಟ್ಟಿ ತಟ್ಟಿ ಹಾಕ್ಬಿಡ್ಬೋದು ಈಸಿಯಾಗಿ. ನೋಡಿ ಈ ತರ ನೋಡ್ತಾ ಇದ್ದೀರಲ್ಲ, ಈ ತರ ತಗೊಂಡು ಈ ತರ ತಟ್ಟಿ ಹಾಕ್ಬಿಟ್ರೆ ಎಷ್ಟ್ ಚೆನ್ನಾಗ್ ಬರುತ್ತೆ ಅಂದ್ರೆ ನೀವು ಒಂದ್ಸಲ ಟ್ರೈ ಮಾಡಿದ್ರೆ ನೀವೇ ಹೇಳ್ತೀರಾ ಹೌದು ಗೀತಾ ಚೆನ್ನಾಗ್ ಬಂತು ಅಂತ. ನೋಡಿ ಇವಾಗ ಎಣ್ಣೆ ಹಾಕೊಳ್ತಾ ಇದ್ದೀನಿ. ಒಂದು ಟಿನ್ ಉಳ್ದಿತ್ತು ನಮ್ಮ ಮನೇಲಿ ಎಣ್ಣೆ. ಆ ಇವಾಗೆಲ್ಲ ನಾನು ಗಾಣದಿಂದ ತಂದಿದ್ನಲ್ಲ ಎಣ್ಣೆ ಯೂಸ್ ಮಾಡ್ತಾ ಇಲ್ಲ ಸದ್ಯಕ್ಕೆ. ಫಸ್ಟ್ ಇದನ್ನ ಖಾಲಿ ಮಾಡ್ಬಿಡೋಣಪ್ಪ ಅಂತ ಅನ್ಬಿಟ್ಟು ನೋಡಿ ಹಿಂಗೆ ಇದ್ ಮಾಡ್ಬಿಟ್ಟು ಹಿಂಗೆ ಕೈನಲ್ಲಿ ತಟ್ಬಿಟ್ಟು ಹಾಕೋದಷ್ಟೇನೆ, ನೀಟಾಗಿ ಬಂದ್ಬಿಡುತ್ತೆ. ತೆಳ್ಳಗಾದ್ರೆ ಮಾತ್ರ ಬರಲ್ಲ, ಆ ನಾವು ಗಟ್ಟಿಗೆಲ್ಲ ನಾವು ರುಬ್ಕೊಂಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಇದೇ ಮೇಲ್ಗಡೆ ಬರೋವರೆಗೂ ನೀವೇನು ಅದನ್ನ ಸ್ವಲ್ಪ ಮುಟ್ಬೇಡಿ, ಶೇಕ್ ಮಾಡಬೇಡಿ ಏನೂ, ಅದನ್ನೇ ಮೇಲ್ಗಡೆ ಬರುತ್ತೆ. ಆಮೇಲೆ ಚೆನ್ನಾಗಿ ನೀವು ಒಂಬಣ್ಣ ಬರೋವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗತ್ತೆ. ಮೀಡಿಯಮ್ ಅಲ್ಲಿ ಇಟ್ಟೇ ಬೇಯಿಸ್ಬೇಕಾಗತ್ತೆ. ವಡೆ ಬಜ್ಜಿ ಏನೇ ಮಾಡಿದ್ರು ಹೈ ಫ್ಲೇಮಲ್ಲಿ ಮಾಡಬೇಡಿ. ಯಾಕೆ ಗೊತ್ತಾ, ಲೋ ಫ್ಲೇಮಲ್ಲಿ ಮಾಡಿದ್ರೆ ಎಣ್ಣೆ ಇರ್ಕೊಳ್ಳುತ್ತೆ, ಹೈ ಫ್ಲೇಮಲ್ಲಿ ಮಾಡಿದ್ರೆ ಮೇಲೆಲ್ಲ ಆ ಕಪ್ಪಾಗುತ್ತೆ, ಒಳಗಡೆ ಮಾತ್ರ ಹಂಗೆ ಇರುತ್ತೆ, ಚೆನ್ನಾಗಿರಲ್ಲ ಅದು. ಹಂಗಾಗಿ ಮೀಡಿಯಮಲ್ಲಿ ಇಟ್ಕೊಂಡು ಚೆನ್ನಾಗಿ ಎರಡೂ ಕಡೆ ಹೊಂಬಣ್ಣ ಬರೋವರೆಗೂ ಬಜ್ಜಿನ ಅಲ್ಲ ಬಜ್ಜಿ ಬೋಂಡ ವಡೆ ಯಾವ್ದು ಬೇಕಾದ್ರೂ ನೀವು ಕರೆದ್ರೂ ಇದೇ ತರನೇ ಮಾಡ್ಕೊಳ್ಳಿ, ಅವಾಗ ತುಂಬಾ ಚೆನ್ನಾಗಿರುತ್ತೆ ಆಯ್ತಾ. ಇವಾಗ ಮೀಡಿಯಮಲ್ಲಿ ಇಟ್ಟಿದ್ದೀನಿ. ಇವಾಗ ಒಂದು ಐದರಿಂದ ಆರು ವಡೆನ ಫಸ್ಟ್ ಬ್ಯಾಚಲ್ಲಿ ನಾನು ಮಾಡ್ಕೊಳ್ತಾ ಇದ್ದೀನಿ. ಮಾಡ್ಕೊಂಡು ಆ ಇದನ್ನ ತೋರಿಸ್ತೀನಿ ನೋಡಿ, ಅದೇ ಮೇಲ್ ಬಂತಲ್ವಾ. ಇವಾಗ ನಾವು ಆ ಸ್ವಲ್ಪ ಇದೆಲ್ಲ ಅಂದ್ರೆ ಮುಗಿಸ್ಬೇಕಾಗುತ್ತೆ. ಈ ತರ ಫೋಲ್ಡ್ ಮಾಡ್ಕೊಂಡು ನಮ್ ಕಡೆ ಇದನ್ನ ದಬಾಕ್ಬೇಕು ಅಂತ ಹೇಳ್ತಾರೆ. ನಾನು ಹಂಗೆ ಒಂದೊಂದು ಮಾತನ್ನ ಇದ್ ಮಾಡ್ತೀನಿ. ಹ್ಮ್ ಹಂಗಾಗಿ ಇದನ್ನ ಬೋರ್ಲಾಕೋದು ದಬಾಕೋದು ಏನೇನೋ ಹೇಳ್ತಾರೆ. ಆ ಇದನ್ನ ಈ ತರ ಚೆನ್ನಾಗಿ ಎರಡೂ ಕಡೆ ನಾವು ಒಂಬಣ್ಣ ಬರೋವರೆಗುನು ಈ ತರ ಬೇಯಿಸ್ಕೊಳ್ಬೇಕಾಗತ್ತೆ. ಬೇಯಿಸ್ಕೊಂಡ್ರಂತೂ ಸೂಪರ್ ಆಗಿರುತ್ತೆ. ಇದ್ರ ಜೊತೆಗೆ ನೀವು ಕಾಫಿ ಇಷ್ಟಪಡೋರಾದ್ರೆ ಒಂದ್ ಅರ್ಧ ಲೋಟದಷ್ಟು ಕಾಫಿನ ಮಾಡ್ಕೊಳ್ಳಿ. ಕಾಫಿ ಟೀ ಒಳ್ಳೇದಲ್ಲ ಅಂತ ನಮ್ಮೆಲ್ಲರಿಗೂ ಗೊತ್ತು, ಆದ್ರೂನು ಆ ಒಂಥರ ಒಂದ್ ಅರ್ಧ ಲೋಟದಷ್ಟು ಕಾಫಿ ಕುಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ ನನಗೆ. ಹಂಗಾಗಿ ಇದನ್ನ ಕರ್ದು ಒಂದು ಇದಕ್ಕೆ ಹಾಕೊಂಡು ಎಂಜಾಯ್ ಮಾಡಿ, ಸ್ವಲ್ಪನೇ ಮಾಡಿ ನೋಡಿ ಹೆಂಗ್ ಅನಿಸ್ತು, ಹೆಂಗ್ ಬಂತು, ನೀವ್ ಯಾವ ತರ ಮಾಡ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇವತ್ತು ರೆಸಿಪಿ ಮಾತ್ರ ನಾನು ಹೇಳಿದ್ದೀನಿ. ಶಾರ್ಟ್ ವಿಡಿಯೋದಲ್ಲಿ ಹಾಕಿದ್ದೆ, ಸೊಪ್ಪು ಸಾರೆಲ್ಲ ಮಾಡ್ಕೊಂಡಿದ್ದೆ, ಅದ್ರ ರೆಸಿಪಿನೂ ಹಾಕಿ ಅಂತ ಕೇಳಿದ್ದೀರಾ. ಇನ್ನೊಂದ್ಸಲಿ ಮಾಡಿದಾಗ ಖಂಡಿತವಾಗ್ಲೂ ಆ ರೆಸಿಪಿನ ನಾನು ಶೇರ್ ಮಾಡ್ತೀನಿ. ರೊಟ್ಟಿ ರೆಸಿಪಿ ಹಾಕಿ ಸಿಸ್ ಅಂತ ಕೇಳಿದ್ದೀರಾ. ರೊಟ್ಟಿ ನಮ್ಮ ಕಡೆ ಯಾವ ಥರ ಮಾಡ್ತಾರೆ ಅನ್ನೋದನ್ನ ಕೆಲವೊಂದು ವಿಡಿಯೋಗಳಲ್ಲಿ ನಾನು ತಿಳಿಸ್ತಾ ಹೋಗ್ತೀನಿ. ಇಷ್ಟೇನೆ, ವಡೆ ರೆಡಿ ಆಯ್ತು. ಈಗ ಮನೆಯವ್ರಿಗೆ ಒಂದ್ ಮತ್ತೆ ಅಜ್ಜಿಗೆ ಒಂದ್ ಅರ್ಧ ಅರ್ಧ ಲೋಟದಷ್ಟು ಕಾಫಿನ ಮಾಡಿ ಕೊಟ್ಬಿಟ್ಟು ವಾಕಿಂಗ್ ಹೋಗಿದ್ ಬರ್ತೀನಿ. ಕೆಲವೊಂದು ಪ್ರಾಡಕ್ಟ್ ನ ಲಿಂಕ್ ಕೇಳ್ತಾ ಇರ್ತೀರಾ ಅಥವಾ ಡ್ರೆಸ್ ಲಿಂಕ್ ಕೊಡಿ ಅಂತ, ಕೆಲವೊಂದನ್ನ ಆಫ್ಲೈನು ಕೆಲವೊಂದು ಆನ್ಲೈನ್ ಅಲ್ಲಿ ತಗೊಂಡಿರ್ತೀನಿ. ಆನ್ಲೈನ್ ಅಲ್ಲಿ ತಗೊಂಡಿರೋದು ಖಂಡಿತವಾಗ್ಲೂ ಲಿಂಕ್ ಹಾಕ್ತೀನಿ. ನಿಮ್ಗೆ ಏನಾದ್ರೂ ಅವಶ್ಯಕತೆ ಇತ್ತು ಅಂತಂದ್ರೆ ಬೈ ಮಾಡಿ. ಇವತ್ತಿನ ವಿಡಿಯೋ ಏನ್ ಅನಿಸ್ತು ಅಂತ ಖಂಡಿತವಾಗ್ಲೂ ತಿಳಿಸೋದನ್ನ ಮರಿಬೇಡಿ. ನೀವ್ ಯಾವ ತರ ವಡೆ ಮಾಡ್ತೀರಾ ಅಂತ ತಿಳಿಸಿ. Thank you.